ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ Lalit Modi ಮತ್ತು Vijay Mallya ಅವರ ವಿಡಿಯೋವೊಂದು ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಲಂಡನ್ನಲ್ಲಿ ನಡೆದ ಅದ್ಧೂರಿ ಪಾರ್ಟಿಯೊಂದರಲ್ಲಿ ಭಾರತದಿಂದ ತಲೆಮರೆಸಿಕೊಂಡು ವಿದೇಶದಲ್ಲಿರುವ ಈ ಇಬ್ಬರು ಭಾರತೀಯ ಉದ್ಯಮಿಗಳು ಒಟ್ಟಾಗಿ ಬಹಳ ಮಜಾ ಮೂಡ್ನಲ್ಲಿ ಹಾಡ್ತಿರುವ ದೃಶ್ಯಗಳು ವಿಡಿಯೋದಲ್ಲಿವೆ. Lalit Modi ಅವರೇ ಈ ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಇದು ತಕ್ಷಣವೇ ವೈರಲ್ ಆಗಿದೆ. ವಿಡಿಯೋದಲ್ಲಿ Lalit Modi ಮತ್ತು Vijay Mallya ಅವರು ಫ್ರಾಂಕ್ ಸಿನಾತ್ರ ಅವರ ಜನಪ್ರಿಯ ಹಾಡು I did it my way ಅನ್ನ ಹಾಡ್ತಾ ಇದ್ರು. ಭಾರತದಲ್ಲಿ ಗಂಭೀರ ಆರ್ಥಿಕ ವಂಚನೆಗಳ ಆರೋಪಗಳನ್ನು ಎದುರಿಸುತ್ತಿರುವ ಈ ಇಬ್ಬರು ಉದ್ಯಮಿಗಳು ಈ ಹಾಡನ್ನ ಹಾಡ್ತಿರೋದು ಒಂದು ರೀತಿಯಲ್ಲಿ ವಿಪರ್ಯಾಸ ಆಗಿದೆ. ಬಹಳಷ್ಟು ಜನ ಅವರು ಭಾರತದಲ್ಲಿ ಮಾಡಿರುವ ವಂಚನೆಯನ್ನೇ I did it my way ಅಂತ ಹೇಳಿ ಭಾರತ ಸರ್ಕಾರವನ್ನ, ಇಲ್ಲಿನ ಜನರನ್ನ ತಮಾಷೆ ಮಾಡ್ತಿದ್ದಾರೆ ಅಂತ ಇದನ್ನ ವ್ಯಾಖ್ಯಾನಿಸಿದ್ದಾರೆ. ಏನೇ ಆದ್ರೂ ನಮ್ಗೇನೂ ಬಾಧಿಸೋದಿಲ್ಲ ಅನ್ನುವ ಉಡಾಫೆ ಮನೋಭಾವವನ್ನ ಈ ವಿಡಿಯೋ ಎತ್ತಿ ತೋರಿಸುತ್ತೆ. ತಮಗೆ ಬೇಕಾದಂತೆ ಜೀವನ ನಡೆಸಿದ್ದೇವೆ ಅನ್ನೋ ಅರ್ಥ ಬರುವ ಈ ಹಾಡನ್ನ ಅವರು ಹಾಡ್ತಿರೋದು ಭಾರತೀಯ ಕಾನೂನು ವ್ಯವಸ್ಥೆಗೆ ಸವಾಲು ಅಂತಾನೂ ಹಲವರು ಹೇಳಿದ್ದಾರೆ. ಈ ಪಾರ್ಟಿಯನ್ನ Lalit Modi ಲಂಡನ್ನಲ್ಲಿ ಆಯೋಜಿಸಿದ್ದು, ವರದಿಗಳ ಪ್ರಕಾರ ಸುಮಾರು ಮುನ್ನೂರ ಹತ್ತು ಅತಿಥಿಗಳು ಇದರಲ್ಲಿ ಪಾಲ್ಗೊಂಡಿದ್ರು. ವೆಸ್ಟ್ ಇಂಡೀಸ್ನ ಖ್ಯಾತ ಕ್ರಿಕೆಟಿಗ ಕ್ರಿಸ್ ಗೇಲ್ ಕೂಡ ಇದರಲ್ಲಿ ಭಾಗಿಯಾಗಿದ್ರು. Lalit Modi ಮತ್ತು Vijay Mallya ಅವರೊಂದಿಗೆ ತೆಗೆದ ಫೋಟೋವನ್ನ ಕ್ರಿಸ್ ಗೇಲ್ ತಮ್ಮ ಇನ್ಸ್ಟಾಗ್ರಾಂ ಸ್ಟೋರಿಯಲ್ಲಿ ಹಂಚಿಕೊಂಡಿದ್ದು, ನಾವು ಜೀವನವನ್ನ ಎಂಜಾಯ್ ಮಾಡ್ತಿದ್ದೇವೆ, ಇಂತಹ ಸುಂದರ ಸಂಜೆಯ ಆತಿಥ್ಯಕ್ಕಾಗಿ ಧನ್ಯವಾದಗಳು ಅಂತ ಬರೆದುಕೊಂಡಿದ್ದಾರೆ. Lalit Modi ಅವರು ಇಂಡಿಯನ್ ಪ್ರೀಮಿಯರ್ ಲೀಗ್ನ ಸ್ಥಾಪಕ. ಆದರೆ ಎರಡ್ ಸಾವಿರದ ಹತ್ತರಲ್ಲಿ ಹಣಕಾಸು ಅಕ್ರಮಗಳ ಆರೋಪದ ಮೇಲೆ ಅವರನ್ನ ಬಿಸಿಸಿಐ ಅಮಾನತುಗೊಳಿಸಿತು. ಅಂದಿನಿಂದ ಅವರು ಲಂಡನ್ನಲ್ಲಿ ನೆಲೆಸಿದ್ದಾರೆ ಮತ್ತು ಭಾರತಕ್ಕೆ ಮರಳೋಕೆ ನಿರಾಕರಿಸುತ್ತಿದ್ದಾರೆ. ಅವರ ಮೇಲೆ ಬಿಡ್ಡಿಂಗ್ನಲ್ಲಿ ಅವ್ಯವಹಾರ, ಲಂಚ ಸ್ವೀಕಾರ ಮತ್ತು ಹಣ ವರ್ಗಾವಣೆ ಸೇರಿದಂತೆ ಹಲವಾರು ಗಂಭೀರ ಆರೋಪಗಳಿವೆ. ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಅಂದರೆ ಫೆಮಾ ಉಲ್ಲಂಘನೆಯ ಆರೋಪಗಳು ಕೂಡ ಅವರ ಮೇಲಿವೆ. Vijay Mallya ಅವರು ಒಂದು ಕಾಲದಲ್ಲಿ ಭಾರತದ ಅತ್ಯಂತ ಶ್ರೀಮಂತ ಉದ್ಯಮಿಗಳಲ್ಲಿ ಒಬ್ಬರಾಗಿದ್ದರು. ಕಿಂಗ್ ಆಫ್ ಗುಡ್ ಟೈಮ್ಸ್ ಅಂತಾನೆ ಖ್ಯಾತರಾಗಿದ್ದ ಅವರು ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಬ್ಯಾಂಕ್ ಸಾಲವನ್ನ ಮರುಪಾವತಿ ಮಾಡದೆ ದೇಶ ತೊರೆದಿದ್ದಾರೆ. ಅವರ ವಿರುದ್ಧ ವಂಚನೆ ಮತ್ತು ಹಣ ವರ್ಗಾವಣೆ ಪ್ರಕರಣಗಳು ಭಾರತದಲ್ಲಿ ದಾಖಲಾಗಿವೆ. ಭಾರತದ ಮನವಿ ಮೇರೆಗೆ ಅವರನ್ನ ಲಂಡನ್ನಿನಲ್ಲಿ ಬಂಧಿಸಲಾಗಿದ್ರೂ ಅವರು ಸದ್ಯಕ್ಕೆ ಜಾಮೀನಿನ ಮೇಲೆ ಹೊರಗಿದ್ದಾರೆ ಮತ್ತು ಅವರ ಗಡಿಪಾರು ಪ್ರಕ್ರಿಯೆ ಇನ್ನೂ ಪೂರ್ಣಗೊಂಡಿಲ್ಲ. ಭಾರತ ಸರ್ಕಾರ ಇಬ್ಬರೂ ಆರೋಪಿಗಳನ್ನ ವಾಪಸ್ ಕರೆತರುವ ಪ್ರಯತ್ನಗಳನ್ನ ನಿರಂತರವಾಗಿ ಮಾಡ್ತಿದೆ, ಆದರೆ ಅದರಲ್ಲಿ ಇನ್ನೂ ಯಶಸ್ಸು ಕಂಡಿಲ್ಲ. ಈ ನಡುವೆ ಈ ಇಬ್ಬರು ಉದ್ಯಮಿಗಳು ಲಂಡನ್ನಲ್ಲಿ ಇಂತಹ ಅದ್ಧೂರಿ ಪಾರ್ಟಿಗಳನ್ನ ಆಯೋಜಿಸಿ ಯಾವುದೇ ಭಯವಿಲ್ಲದೆ ಹಾಡ್ತಾ ಕುಣಿತಾ ಮಜಾ ಮಾಡ್ತಿರೋದು ಭಾರತದ ಜನರಲ್ಲಿ ಆಕ್ರೋಶವನ್ನು ಉಂಟು ಮಾಡಿದೆ. ಕಾನೂನಿನಿಂದ ತಪ್ಪಿಸಿಕೊಂಡು ವಿದೇಶದಲ್ಲಿ ಆರಾಮಾಗಿ ಜೀವನ ನಡೆಸುತ್ತಿರುವ ಇವರನ್ನ ಭಾರತಕ್ಕೆ ಕರೆತರುವಲ್ಲಿ ಸರ್ಕಾರದ ವಿಫಲತೆಯನ್ನ ಅನೇಕರು ಪ್ರಶ್ನಿಸಿದ್ದಾರೆ. Lalit Modi ಅವರ ಈ ವಿಡಿಯೋ ಮತ್ತೊಮ್ಮೆ ಈ ವಿಷಯವನ್ನ ಮುನ್ನೆಲೆಗೆ ತಂದಿದೆ ಮತ್ತು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಇಲ್ಲಿ ಸಣ್ಣ ಪುಟ್ಟ ಲೋನ್ ತಗೊಂಡು ಅದನ್ನ ಸಕಾಲದಲ್ಲಿ ಕಟ್ಟದ ಬಡ ರೈತರನ್ನ, ಕಾರ್ಮಿಕರನ್ನ, ಉದ್ಯೋಗಿಗಳನ್ನ ಹಿಂಡಿ ಹಿಪ್ಪೆ ಮಾಡುವ ಬ್ಯಾಂಕ್ಗಳು ಹಾಗೂ ಕಾನೂನು ವ್ಯವಸ್ಥೆ ಸಾವಿರಾರು ಕೋಟಿ ರೂಪಾಯಿ ಪಂಗನಾಮ ಹಾಕಿ ಹೋಗುವ ಶ್ರೀಮಂತ ಉದ್ಯಮಿಗಳನ್ನ ಏನೂ ಮಾಡೋದಿಲ್ಲ. ಅವ್ರು ಬಂದಾಗ ಬರ್ಬೇಕು, ಅವರನ್ನ ಏನೂ ಮಾಡೋಕೆ ನಮ್ಮ ವ್ಯವಸ್ಥೆಯಿಂದ ಆಗೋದಿಲ್ಲ ಅಥವಾ ನಮ್ಮ ವ್ಯವಸ್ಥೆನೇ ಏನೂ ಮಾಡೋಕೆ ಬಯಸೋದಿಲ್ಲ ಅಂತ ಜನ ಸೋಷಿಯಲ್ ಮೀಡಿಯಾದಲ್ಲಿ ಉಗೀತಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.
ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.